ಮಹಾರಾಷ್ಟ್ರದ ಲೋಕಲ್ ರಾಜಕೀಯದಲ್ಲಿ ನಾಟಕೀಯ ಬೆಳವಣಿಗೆ ಆಗ್ತಾ ಇದೆ. ಅಲ್ಲಿನ ಮುನ್ಸಿಪಲ್ ಕಾರ್ಪೊರೇಷನ್ಗಳ ಒಂದಷ್ಟು ಚುನಾವಣೆಗಳಾಯ್ತಲ್ಲ, ಅಲ್ಲಿ ನೀವು ಊಹೆ ಮಾಡೋಕ್ಕೂ ಆಗಲ್ಲ, ಆ ರೀತಿಯ ಹೊಂದಾಣಿಕೆಗಳಲ್ಲಿ ಆಗ್ತಾ ಇವೆ ಅಂಥೇಳಿ. Kalyan-Dombivli ನಗರಸಭೆಯಲ್ಲಿ ಶಿಂಧೆ ಠಾಕ್ರೆ ಒಂದಾಗ್ಬಿಟ್ಟಿದ್ದಾರೆ. Eknath Shinde ಠಾಕ್ರೆ ಒಂದಾಗೋದು ಅಂದರೆ ಎಲ್ಲಿಂದ ಎಲ್ಲಿಗೆ ಅಂದರೆ, ಸ್ಥಳೀಯವಾಗಿ ಅಧಿಕಾರ ಹಿಡಿಬೇಕು ಅಂತ ಬಂದಾಗ ಇಲ್ಲಿ ತೀರಾ ಬಣಗಳು, ಅವರು ಬಿ ಜೆ ಪಿ ಜೊತೆ ಇದ್ದಾರೆ, ಇವರು ಕಾಂಗ್ರೆಸ್ ಜೊತೆ ಇದ್ದಾರೆ, ಇದು ಯಾವುದೂ ಇಲ್ಲ ಇಲ್ಲಿ. ನೋಡಿ, Eknath Shinde ನೇತೃತ್ವದ Shiv Sena, Raj Thackeray M N S, Maharashtra Navnirman Sena ಇದ್ದಾರಲ್ಲ, ಇವರಿಬ್ಬರು ಮೈತ್ರಿ ಮಾಡಿಕೊಂಡು ಬಿ ಜೆ ಪಿನ ಅಧಿಕಾರದಿಂದ ದೂರ ಇಡಬೇಕು ಅಂತ ಯಾವ Eknath Shinde B J P ಬೆಂಬಲ ತಗೊಂಡು ಸಿ ಎಂ ಆಗಿದ್ರೋ ಅದೇ Eknath Shinde ಇಲ್ಲಿ ಎಮ್ ಎನ್ ಎಸ್ನೊಂದಿಗೆ ಕೈ ಜೋಡಿಸ್ತಾ ಇರೋದು. ಉದ್ಧವ್ ಬಣದ ಕಾರ್ಪೊರೇಟರ್ಗಳ ಬೆಂಬಲ ಸಿಕ್ಕಿಬಿಟ್ರೆ ಮೈತ್ರಿಕೂಟ ನಡೆಯುತ್ತೆ. Kalyan-Dombivli ನಗರಸಭೆಯಲ್ಲಿ ಒಟ್ಟು ಸ್ಟ್ರೆಂತ್ ಎಷ್ಟು ಅಂದರೆ ನೂರ ಇಪ್ಪತ್ತೆರಡು. ಚುನಾವಣೆಯಲ್ಲಿ ಬಿ ಜೆ ಪಿ ಐವತ್ತು ಸ್ಥಾನಗಳನ್ನು ಗೆದ್ದುಕೊಂಡಿತ್ತು, ಬಲಿಷ್ಠವಾಗಿರ್ತಕ್ಕಂಥ ಪ್ರದರ್ಶನ ತೋರಿಸಿತ್ತು. Eknath Shinde ಸೇನೆ ಐವತ್ಮೂರು ಸ್ಥಾನಗಳನ್ನು ಪಡೆದುಕೊಂಡ್ರೆ ಎಮ್ ಎನ್ ಎಸ್ ಬರೀ ಐದು ಸ್ಥಾನ ಗೆದ್ದಿತ್ತು. ಇದೇ Eknath Shinde B J P ಜೊತೆ ಹೋಗ್ಬಿಟ್ರೆ ಅಲ್ಲೂ ಅಧಿಕಾರ ಮಾಡಬಹುದು. ಆದರೆ ಅವ್ರೇನು ಮಾಡ್ತಾ ಇದ್ದಾರೆ, ಬಿ ಜೆ ಪಿ ಜೊತೆ ಹೋದಾಗ ಅವ್ರ ಮಾತು ನಾನು ಕೇಳಬೇಕು ಅಂತ ಎಮ್ ಎನ್ ಎಸ್ ಜೊತೆ ಬಂದರು. ಗೆದ್ದಿರೋದವರು ಐದೇ ಸ್ಥಾನ ಎಮ್ ಎನ್ ಎಸ್ಸು. ಬುಧವಾರ ಕೊಂಕಣ ಭವನದಲ್ಲಿ ಉನ್ನತ ಮಟ್ಟದ ಸಭೆ ನಡೆಯುತ್ತೆ. Eknath Shinde ಮಗ ಶ್ರೀಕಾಂತ್ Raj Thackeray ಪಕ್ಷದೊಂದಿಗೆ ಮೈತ್ರಿ ಫಿಕ್ಸ್ ಆಗ್ತಾ ಇದೆ. ಈ ಮೈತ್ರಿಕೂಟದ ಒಟ್ಟು ಬಲ ಐವತ್ತೆಂಟಕ್ಕೆ ಇರಲಿದೆ. ಬಹುಮತಕ್ಕೆ ನಾಲ್ಕು ಸ್ಥಾನ ಬೇಕಾಗುತ್ತೆ ಅವರಿಗೆ. ಅರವತ್ತೆರಡರ ಬಹುಮತಕ್ಕಾಗಿ ಶ್ರೀಕಾಂತ್ ತಮ್ಮದೇ ಆಗಿರ್ತಕ್ಕಂಥ ತಂತ್ರವನ್ನು ಮಾಡಿಕೊಂಡಿದ್ದಾರೆ. ಉದ್ಧವ್ ಬಣದ ನಾಲ್ವರು ಕಾರ್ಪೊರೇಟರ್ಗಳು ಮೈತ್ರಿಕೂಟ ಸೇರಬಹುದು. ಉದ್ಧವ್ ಬಣದವರ ಬೆಂಬಲ ಸಿಕ್ಕಿಬಿಟ್ರೆ ಮೈತ್ರಿಕೂಟಕ್ಕೆ ಸುಲಭವಾದಂಥ ಬಹುಮತ ಸಿಗುತ್ತೆ ಅಂತ ಹೇಳಿ ಆ ಪ್ಲಾನ್ ಕೂಡ ಮಾಡಿಕೊಂಡಿದ್ದಾರೆ.